ಪ್ಲೀಸ್ ಯಾರಿದ್ದೀರಾ ಮೆಸೇಜ್ ಮಾಡಿಪ್ಪ. ಆ ಲೈವಲ್ಲಿ ಮೆಸೇಜ್ ಎಲ್ಲ ಸ್ಟ್ರಕ್ ಆಗೋಯ್ತು, sorry friends. Parvathi hi sis, hello Parvathi sister, ಇಲ್ಲೇ ಇದೆಯಾ? ಕೊಟ್ಬಿಡುವೆ. Hi Parvathi sis, welcome to my live, thank you so much. ಅಯ್ಯೋ, ಈಗ ಸ್ಟಾರ್ಟ್ ಮಾಡಿದೆ, ಪುನಃ ಸ್ಟ್ರಕ್ ಆಗೋಯ್ತು ಮೆಸೇಜ್. ಸಿಸ್ ಸಾಂಬಾರು, ಹುರುಳಿಕಾಳು ಉಪ್ಪು ಸಾಂಬಾರು. ಊಟ ಆಯ್ತಾ ಪಾರ್ವತಿ ಸಿಸ್ಟರ್? ನಿಮಗೆ ಬ್ಲೂ ತೆಗ್ದಿದ್ದೀನಿ. ಹೌದು, ಮೆಸೇಜ್ ಎಲ್ಲ ಸ್ಟ್ರಕ್ ಆಗೋಯ್ತು ಪಾರ್ವತಿ ಸಿಸ್, ಅದಕ್ಕೆ. Thank you. ಆಯಿತು. ಸುಶೀಲ್, ಸುಶೀಲ್, ಹಾಂ, ಸುಚಿಲ್ ಲಕ್ಷ್ಮಣ್, ಸುಚಿಲ್ ಲಕ್ಷ್ಮಣ್, ಸುಚಿ ಲಕ್ಷ್ಮಣ್ ಅವ್ರು ಬಂದರು. Sorry sister. Hi hi, welcome to my live Suchi sister ಅನ್ಕೋತೀನಿ. ಲೈಕ್ ಡನ್ ಸಿಸ್ ಅಂತಾರೆ. Thank you so much sister. ಕೊಡ್ತೀನಿ ಕೊಡ್ತೀನಿ, ಬ್ಲೂ ಕೊಡ್ತೀನಿ, ಕೊಟ್ಟಿದ್ದೀನಿ ಸಿಸ್ಟರ್. ನೋಡಿ Suchi sis, like thank you sis, thank you Parvathi sis. New members connect ಆಗಿ ರಿಟರ್ನ್ ಮಾಡ್ತೀನಿ ಅಂತಾರೆ ನೋಡಿ ನಮ್ಮ ಸುಚಿ ಸಿಸ್ಗೆ. Super live, okay sis, bye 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 sis, bye Parvathi sis. Suchi sis, ಊಟ ಆಯ್ತಾ? Parvathi super support, thank you.
ಯಾರಿದ್ದೀರಾ ಹೈಡಲ್ಲಿ? ದಯವಿಟ್ಟು ಬಂದು ಸಪೋರ್ಟ್ ಮಾಡಿ ಸ್ನೇಹಿತರೆ. ಲೈಕ್ ಕೊಟ್ಟಿದ್ದೀರಾ, thank you so much. ಇಬ್ಬರು ಇದ್ದೀರಾ ಹೈಡಲ್ಲಿ, ಮೆಸೇಜ್ ಮಾಡಿರಿ. ಕೊಟ್ಟ ಚಿನ್ನು. ಹಲೋ ಸ್ನೇಹಿತರೆ, ಯಾರು ಹೈಡಲ್ಲಿದ್ದೀರಾ? ಬಂದು ಸಪೋರ್ಟ್ ಮಾಡಿ. ದಯವಿಟ್ಟು ಲೈಕ್ ಕೊಟ್ಟು ಹೋಗಿ. ಸುಚಿ ಸಿಸ್ ಇದ್ದೀರಾ? ಹೈಡಲ್ 3 ಮೆಂಬರ್ಸ್ ಇದ್ದೀರಾ, ಮೆಸೇಜ್ ಮಾಡಿ. ದಯವಿಟ್ಟು ಮೆಸೇಜನ್ನು ಮಾಡಿರಿ. 4 ಮೆಂಬರ್ಸ್ ಇದ್ದೀರಾ.
No message. ದಯವಿಟ್ಟು ಯಾರು ನೋಡ್ತಾ ಇದ್ದೀರಾ, ಒಂದು ಮೆಸೇಜ್ ಹಾಕಿಪ್ಪ. ಮೆಸೇಜ್ ಶೋನೇ ಆಗ್ತಾ ಇಲ್ಲ. ಹೌದು, ತಿರ್ಗಾ ಹಂಗೆ ನಿಂತ್ಕೊತ ಕಂತೀನಿ. Sorry Tejas sis, welcome to my live. ಅದು ಯಾಕೋ ಮೆಸೇಜ್ ಶೋನೇ ಆಗ್ತಿರ್ಲಿಲ್ಲ ಸಿಸ್ಟರ್, ಅದಕ್ಕೆ ಪುನಃ ಕ್ಲೋಸ್ ಮಾಡಿ ಪುನಃ ಸ್ಟಾರ್ಟ್ ಮಾಡಿದೆ sis. Thank you so much Teju sis. ಊಟ ಆಯ್ತಾ ತೇಜು ಸಿಸ್? ಸ್ಟ್ರಕ್, ಹ್ಞೂ ಸಿಸ್, ಸ್ಟ್ರಕ್ ಆಗೋಗಿತ್ತು. ಮೆಸೇಜೇ ಬರ್ತಾನೆ ಇರಲಿಲ್ಲ ಯಾರ್ದು, ಶೋ ಆಗ್ತಾಯಿಲ್ಲ. ಬಟ್ ಓದ್ಬೋದು ಮೆಸೇಜು, ಬಟ್ ಯಾರು ನ್ಯೂ ಮೆಂಬರ್ಸ್ ಇದ್ದರೆ ಅವ್ರಿಗೆ ಬ್ಲೂ ಕೊಡೋಕ್ಕೆ ಬೇಕಲ್ವಾ? ಅದಕ್ಕೆ ಅದನ್ನು ಕ್ಲೋಸ್ ಮಾಡಿಬಿಟ್ಟು ಪುನಃ ಹೊಸ್ದಾಗಿ ಸ್ಟಾರ್ಟ್ ಮಾಡಿದೆ sis. Thank you so much Teju sis. ಊಟ ಆಯಿತು ನಮ್ದು, ಇನ್ನೂ ಆಗಿಲ್ಲ ಸಿಸ್ಟರ್. ನಿಮ್ದಾಯ್ತಾ? ಇನ್ನೂ ಇಲ್ಲ. ಹೋಳಿ ಹಬ್ಬ ಮಾಡಿದ್ರ ಸಿಸ್ಟರ್ ನೀವು? ಹೋಳಿ ಹಬ್ಬ ಮಾಡ್ತೀರಾ? ಆಯಿತಾ? Okay okay. ನಮ್ಮದು ಲೇಟ್ ಲೇಟ್ ಆಗುತ್ತೆ ತೇಜು ಸಿಸ್. ನಾಳೆ ಇರೋದು. ಹ್ಞೂ, ಅದೇ ನಾಳೆ ಹಬ್ಬ ಮಾಡ್ತೀರಾ ಸಿಸ್, ಹೋಳಿ ಹಬ್ಬ? ನಮ್ಮ ಮೈಸೂರೆಲ್ಲ ಇವತ್ತೇ, ಹುಡುಗರೆಲ್ಲ ಇವತ್ತೇ ಹೋಳಿ ಹಬ್ಬ ಮಾಡಿಬಿಟ್ರು ಎಲ್ಲ. ಏನು ರೋಡ್ ರೋಡೆಲ್ಲ ಬಣ್ಣ ಹಾಕ್ಕೊಂಡು. ಇಲ್ಲ, ನಾವು ಮಾಡಲ್ಲ ಸಿಸ್ಟರ್, ನಮಗೆಲ್ಲ ಯಾತಕ್ಕೆ ಅಲ್ವಾ ನೀವು ಅಂತಂದರೆ. ಇಲ್ಲ ಸಿಸ್ಟರ್, ನಾವು ಏನು ಈ ಹಬ್ಬ ಎಲ್ಲ ಮಾಡಲ್ಲ. ನಮ್ದು ಏನಿದ್ರು ದೀಪಾವಳಿ, ಗೌರಿ ಗೌರಿ ಹಬ್ಬ, ದೀಪಾವಳಿ ಅಷ್ಟೇ ಮಾಡೋದು. ಅವೆರಡೇ ಗ್ರ್ಯಾಂಡ್. ಮಾಮೂಲಿ ಹಬ್ಬಗಳೆಲ್ಲ ಮಾಮೂಲಿ. ಆ ದಿನಕ್ಕೇನು ಅಡುಗೆ ಮಾಡಬೇಕೋ ಅದನ್ನು ಮಾಡಿಕೊಂಡು ಇರೋದು. ಹೇಗಿದೆ ಸಿಸ್ಟರ್ ನೀವು Tejas sis? Thank you sister. ಹೌದಾ? ಹ್ಞೂ ಸಿಸ್. ನಿಮಗೆ ಯಾವುದು ಸಿಸ್ಟರ್ ಹಬ್ಬ? Nice, thank you, thank you. ನೀವು ಯಾವ ಹಬ್ಬ ಜೋರು ಮಾಡ್ತೀರಾ?
ಎಲ್ಲ ನಾರ್ಮಲ್. ಹೌದಾ ಸಿಸ್ಟರ್? ಓ ಸೂಪರ್ ಬಿಡಿ. ನಮ್ಮದು ದೀಪಾವಳಿ ಮತ್ತು ಗೌರಿ ಹಬ್ಬ ಸ್ವಲ್ಪ ಅಷ್ಟೇ ಅಂದರೆ, ಮತ್ತು ವರಮಹಾಲಕ್ಷ್ಮಿ ಹಬ್ಬ, ವರಮಹಾಲಕ್ಷ್ಮಿ ಕೂರಿಸ್ತೀವಲ್ಲ ಅದೊಂದು. ನೀವು ಕೂರಿಸ್ತೀರಾ sister Varamahalakshmi? Thank you, thank you sister, super support Tejaswini sister. ಅಯ್ಯೋ ತೇಜಸ್ವಿ, ಲೈವ್ ಮಾಡೋದಕ್ಕೆ ಬೇಜಾರು ಸಿಸ್ಟರ್, ಯಾರು ಬರಲ್ಲ ಮುಂಚಿನ ಥರ ಸಪೋರ್ಟ್ ಮಾಡೋದಕ್ಕೆ, ತುಂಬ ಬೋರು. ಯಾರು ಹೈಡಲ್ಲಿದ್ದೀರಾ? ಪ್ಲೀಸ್ ಬನ್ನಿ, ಸಪೋರ್ಟ್ ಮೆಸೇಜ್ ಹಾಕಿ. ಸುಜಾತಮ್ಮ ಈಗ ಬಂದ್ರಾ? ನಾನು ಬಂದೆ ಕಣವ್ವ ಅಂತ ಇದ್ದಾರೆ ಸುಜಾತಮ್ಮ. ಊಟ ಆಯ್ತಾ ಸುಜಾತಮ್ಮ ರೇ?
ಫಸ್ಟು ಈಗ ಸ್ಟಾರ್ಟ್ ಮಾಡಿದ್ನಾ, ಯಾಕೋ ಸ್ಟ್ರಕ್ ಆಗೋಯ್ತು. ಪುನಃ ಸ್ಟಾಪ್ ಮಾಡಿಬಿಟ್ಟು ಇವಾಗ ಪುನಃ ಸ್ಟಾರ್ಟ್ ಮಾಡಿದೆ. ಊಟ ಆಯ್ತಾ? ಇನ್ನೂ ಇಲ್ಲ ಸುಜಾತಮ್ಮ, ಊಟ ಇವಾಗ ಮಾಡಬೇಕು. ನಿಮ್ದಾಯ್ತಾ ಎಲ್ಲರದು ಊಟ? ನಿಮ್ಮ ಮನೇಲಿ ಯಾರ್ಯಾರು ಎಲ್ಲರದು ಆಯ್ತಾ ಊಟ? ಚಿನ್ನು, ನಾ ಸ್ಟವ್ ಮೇಲೆ ಏನಾರು ಇಟ್ಟಿದ್ದಾರೆ ನೋಡು, ವಾಸನೆ ಬರ್ತೈತೆ. ಬಾಗ್ಲಾಕಬಿಡಪ್ಪ.
ಏನೋ ಇಟ್ಟಿಲ್ಲ.
ನಮ್ಮದು ಇನ್ನೂ ಇಲ್ಲ. ಓ ಹೌದಾ, ಆಯ್ತಾ ಚಟ್ನಿ ಮಾಡಿ, ಮಾವಿನಕಾಯಿ ಚಟ್ನಿ. ಆಹಾ ಇಡ್ಲಿ, ಆಹಾ ಚಟ್ನಿ. ಫಸ್ಟ್ ಸ್ಟಾರ್ಟ್ ಮಾಡಿದ್ನಲ್ಲ ಲೈವಲ್ಲಿ ಎಷ್ಟೊಂದು ಜನ ಬಂದರು, ಮೆಸೇಜೇ ಸ್ಟ್ರಕ್ ಆಗೋಯ್ತು, ಎಲ್ಲ ಹೊರ್ಟೋದ್ರು ಮೊದಲೇ. ಚಿಟ್ಟಿಯವರು ಮಲಗಿದ್ದಾರೆ, ಸಂಜೆ ಮಲಿಕೊಂಡು ಇನ್ನೂ ಎದ್ದೇ ಇಲ್ಲ ಚಿಟ್ಟಕ್ಕವರು. ಕುಣ್ಬಿಟ್ಟು ಕುಣ್ಬಿಟ್ಟು ಬರ್ತಾಳೆ, ಹೋಗಿ ಬಿದ್ಕತ್ತಾಳೆ. ಒಂದು ಲೈಕ್ ಕೊಡಿ, ಹಾಗೆ ಬನ್ನಿ ಮೆಸೇಜ್ ಮಾಡಿ. ನಮ್ಮ ಮನೇಲಿ ಮಾವಿನಕಾಯಿ ಚಟ್ನಿ. ಗೊತ್ತಾಯ್ತು ಗೊತ್ತಾಯ್ತು, ನಿಮ್ಮ ಮನೇಲೇ ಮಾವಿನಕಾಯಿ ಚಟ್ನಿ ಅಂತ. ಅದಕ್ಕೆ ವಾಸನೆ ಹೊಡಿತಾ ಆಯ್ತು, ಗಮ್ಮ ಗಮ್ಮ ಅಂತ. ಆಯ್ತಾ ಅಡುಗೆ ಆಯ್ತಾ ಸುಜಾತಮ್ಮ? ಚಟ್ನಿ ಎಲ್ಲ ರುಬ್ಬಿದ್ರಾ? ಒಳ್ಕಲಲ್ಲಿ ರುಬ್ಬಿದ್ರಾ? ಗ್ರೈಂಡ್ರಾಗ ಹಾಕಿ ರುಬ್ಬಿಡಿ ಚೆನ್ನಾಗಿ. ಸೂಪರಾಗಿರುತ್ತೆ.
ಬಾಲ್ ಸಾಬ್ ಬಂದರು. ಹಾಯ್, ಊಟ ಆಯ್ತಾ? Thank you, thank you ball Sab sir, welcome to my live. ಎಷ್ಟು ದಿನ ಆಗೋಯ್ತು ಸರ್ ನೀವು ಬಂದು ನಮ್ಮ ಲೈವ್ಗೆ? ಯಾಕೆ ಸರ್ ಮರ್ತ್ಕೊಂಡ್ಬಿಟ್ರಾ? ನಮ್ದಿನ್ನೂ ಊಟ ಆಗಿಲ್ಲ, ನಿಮ್ದಾಯ್ತಾ ಬಾಲ್ಸಾಬ್ ಬ್ರದರ್? ಸುಜಾತಮ್ಮ, ಮಂಜು ಊಟ ಮಾಡ್ತಾ ಇದ್ದಾರೆ. ಓ ಹೌದಾ, ಸರಿ ಸರಿ, ಹಂಗಾದ್ರೆ ನೀವಿನ್ನೂ ಮಾಡಿಲ್ಲ. ಬಾಲ್ಸಾಬ್ ಬ್ರದರ್, ಊಟ ಆಯ್ತಾ ನಿಮ್ಮದು? ನಮ್ದು ಇನ್ನೂ ಆಗಿಲ್ಲ, ಲೇಟು ನಮ್ಮದು. Thank you Sujathamma, thank you. ಹುಡುಗರು ಊಟ ಆಯ್ತಾ? ಸುಜಾತಮ್ಮ, ಮಕ್ಳದೆಲ್ಲ ಊಟ ಆಯ್ತಾ? ಐಸ್ ಕ್ರೀಮ್ ತಂದು ತಿಂದರು ಮಧ್ಯಾಹ್ನ ಇಬ್ಬರು ಐಸ್ ಕ್ರೀಮ್. ಬಾಲ್ಸಾಬ್ ಬ್ರದರ್ ಇದ್ದೀರಾ? ಟೂ ಮೆಂಬರ್ಸ್ ಇದ್ದಾರೆ. Balsa brother, thank you brother, thank you so much support. ತಕ್ಕೊಂಡು ತಾತಂದು ದೋಸೆ ಆಯ್ತಾ? ಇನ್ನೂ ಇಲ್ಲ, ಇವಾಗ ಕೊಡಬೇಕು.
ಬಾಲ್ಸ brother, thank you. Hi Mantesh. ಅಯ್ಯೋ ಮಾಂತೇಶ್, ಆಗ ಸ್ಟಾರ್ಟ್ ಮಾಡಿದ್ನಲ್ಲ, ನೀವು ಬಂದ್ರಲ್ಲ ಫಸ್ಟು, ಅದು ಸ್ಟ್ರಕ್ ಆಗೋಯ್ತು ಲೈವು. ಅದಕ್ಕೆ ಅದನ್ನ ಸ್ಟಾಪ್ ಮಾಡಿಬಿಟ್ಟು ಪುನಃ ಇದು ಸ್ಟಾಪ್ ಮಾಡಿದ್ದೀನಿ. ಹಾಯ್ ಅಕ್ಕ, ನಾನು ಹೇಳಿದ್ದು ಓದಿದ್ರಕ್ಕ? ಇಲ್ಲ ಮಾಂತೇಶ್, ಅದೇನು ಓದಲಿಲ್ಲ, ನಂಗೆ ಗೊತ್ತಾಗಲಿಲ್ಲ, ಬರಲಿಲ್ಲ ಮೆಸೇಜ್, ಅದು ಸ್ಟ್ರಕ್ ಆಗೋಯ್ತು, ಯಾರ ಮೆಸೇಜು ಬರಲಿಲ್ಲ. ಅದೇನು ಹೇಳಿ ಇವಾಗ. ಹಾಯ್ ಬಿಂದು. ಬಾಲ್ಸಾಬ್ ಪ್ಲೀಸ್ ರಿಟರ್ನ್ ಮಾಡಿ ಅಂತಿದ್ದಾರೆ ನಮ್ಮ ಬಿಂದು ಸಿಸ್, ಬಿಂದು ರಾಜ್ ಚಾನಲ್ ಅವರು. ನೋಡಿ ಬಾಲ್ಸಾಬ್ ಬ್ರದರ್, ಬಿಂದು ಸಿಸ್ಟರ್ಗೆ ಕನೆಕ್ಟ್ ಆಗೋದಿದ್ರೆ ಆಗಿ. ಹಾಯ್ ಬಾಸ್ ಗಾಯತ್ರಿ, ಹಾಯ್. ಊಟ ಆಯ್ತಾ? ಇನ್ನಿಲ್ಲ ಬಾಸ್. Thank you boss. ನಿಮ್ಮದು ಊಟ ಆಯ್ತಾ? Thank you, thank you boss. Welcome to my live. ಹೇಗಿದ್ದೀರಾ ಬಾಸ್? ಈಗ ಬಂದು 3 ಡೇಸು 4 ಡೇಸು ಆಯಿತು. Bindu sis, like done sister. Thank you so much Bindu sis. ಊಟ ಆಯ್ತಾ ಬಿಂದು ಸಿಸ್? ಬಾಸ್ ಯಾಕೆ ಊಟ ಆಗಿಲ್ಲ? ಅಯ್ಯೋ ಬಾಸ, ಥೂ ಬಾಸ್, ನಮ್ಮದು ಗೊತ್ತಿಲ್ವ ಬಾಸ್, ಲೇಟ್ ಆಯಿತು ನಮ್ಮದು ಊಟ. ಏನಿಷ್ಟು ಬೇಗ ಬಂದುಬಿಟ್ಟಿದ್ದೀರಾ? ಮುಗೀತಾ ಕೆಲಸ ಬಾಸ್? ಕೆಲಸ ಎಲ್ಲ ಮುಗೀತಾ ಬಾಸ್? ಹೇಗಿದ್ದೀರಾ ಗಾಯತ್ರಿ? ಚೆನ್ನಾಗಿದ್ದೀನಿ boss, thank you so much. ನೀವು ಹೇಗಿದ್ದೀರಾ? ಯಾ ಎಸ್ ಮುಗೀತು. ಹೌದಾ, ಅದಕ್ಕೆ ಕೇಳಿದೆ ಬೇಗನೆ ಬಂದುಬಿಟ್ಟಿದ್ದೀರಾ ಅಂತ. Yeah, thank you. Why thank you? ಕೇಳಿದ್ರಲ್ಲ ಹೇಗಿದ್ದೀರಾ ಅಂತ, ಅದಕ್ಕೇ thank you ಅಂತ ಹೇಳಿದೆ. ಅಕ್ಕ ಒಡಿಸ್ಸಾದಲ್ಲಿ. Okay. Indian first hours ATM machine ಬಂದಿದೆ. ಅದು ಏನಂದರೆ ಬಡವರಿಗೆ ರೈಸು ಕರೆಕ್ಟ್ ಆಗಿ ಬರುತ್ತೆ. ಹೌದಾ? ರೈಸ್ ATM? ಹೌದಾ? ರೈಸ್ಗೂ ATM ಬರುತ್ತೆ. ಮಾಮೂಲು ಸ್ಟೋರ್ ಹತ್ರ ತಕ್ಕೊಂಡ್ರೆ ಎಕ್ಸಾಂಪಲ್ 50 kg ಅನ್ಕೋ, 45 kgನೇ ಬರುತ್ತೆ ಅಕ್ಕ. ಇದು ಡೆವಲಪ್ಮೆಂಟ್ ಆದರೆ ಸೂಪರ್ ಇರುತ್ತೆ ಅಲ್ವಾ ಮಾಂತೇಶ್? ಪಾಪ ಅಕ್ಕಿ ಬಡವರೆಲ್ಲ ರೈಸ್ಗೆ ಈ ಮಧ್ಯವರ್ತಿಗಳಿರ್ತಾರೆ ನೋಡಿ ಮಾಂತೇಶ್, ಅವ್ರ ಹತ್ರ ಹೋಗ್ಬಿಟ್ಟು ಎಷ್ಟು ಲಾಸ್ ಆಗುತ್ತೆ ಗೊತ್ತಾ ಅವ್ರಿಗೆ? ಒಂದಕ್ಕೆ ಡಬಲ್ ಲಾಸ್ ಆಗುತ್ತೆ ಮಾಂತೇಶ್. ಈ ಥರ ಎಲ್ಲ ಆಟೋಮೆಟಿಕ್ ಮಷಿನ್ ಬಂದ್ಬಿಟ್ರೆ ತುಂಬ ಹೆಲ್ಪ್ ಆಗುತ್ತೆ ಅಲ್ವಾ ರೈತರಿಗೆ? ಇದೇ ಥರ ಕಂಡುಹಿಡಿಬೇಕು ಮಾಂತೇಶ್, ಹೆಲ್ಪ್ ಆಗುತ್ತೆ.
ಬಾಸ್ ನಾನು ಸೂಪರ್, ಬಟ್ ಬೆಳಿಗ್ಗೆ ಏನಾಯಿತು ಬಾಸ್? ನೋಡಬೇಕು ಏನಾಗುತ್ತೆ. ವಾ, ಯಾಕಪ್ಪ, ಏನಾಯಿತು ಬಾಸ್? ಹೇಗಿದ್ದೀರಾ ಅಂದರೆ thank you ಅಂತ ಹೇಳಬೇಕಾ? ಹೌದು, ಹೇಳಬೇಕು. ಅಪರೂಪಕ್ಕೆ ವಿಚಾರಿಸ್ಕೊಂಡ್ರಲ್ಲ ಅದಕ್ಕೆ. ಅಪರೂಪಕ್ಕೆ ವಿಚಾರಿಸ್ಕೊಂಡ್ರೆ ಅದೇ ಥರನೇ ಹೇಳೋದು. ಮುಳ್ಳು ಇಲ್ಲದ ಗುಲಾಬಿ ಇಲ್ಲ, ಶಮ್ಮು ಇಲ್ಲದೆ ನಾನಿಲ್ಲ. ಪಮ್ಮುನು ಶಮ್ಮುನು ಪಮ್ಮು ಯಾರಪ್ಪ ಇದು ನ್ಯೂ ಎಂಟ್ರಿ? ವಾ, ಏನು ಬಾಸ್ ಇದು ಈ ಥರ? Hi Anita sis, welcome to my live, thank you. Anita sis, ನೀವು ಲೈವು ಬೆಳಿಗ್ಗೆ ಮಾಡ್ತೀರಲ್ವಾ? ನನಗೆ ಬೆಳಿಗ್ಗೆ ಹೊತ್ತು ಕೆಲಸ ಇರುತ್ತೆ, ಟೈಮೇ ಆಗಲ್ಲ ಅನಿತಾ ಸೀಸ್, ಸಾರಿ. ಯಾಕೆ ಬಾಸ್, ಏನಾಯಿತು? ಊಯಿಸು ಪಮ್ಮು. ಪಮ್ಮು ಯಾರು ಹೇಳಿ? ಸೂಪರ್ ಅಂತಿದ್ದಾರೆ ನಮ್ಮ ಅನಿತಾ ಸೀಸ್. ಹಾಯ್ ಆಲ್ ಅಂತ ಇದ್ದಾರೆ ನಮ್ಮ ಅನಿತಾ ಸೀಸ್. ಏನು ಬಾಸ್, ಎಂಥದಪ್ಪ ಇದು? ರಾಮ್ ಕೋಟಿ ಬರಿತಾ ಇದ್ದೀರಾ? ಪಮ್ಮು ಕೋಟಿ, ಪಮ್ಮು ಕೋಟಿ ಬರಿತಾ ಇದ್ದೀರಾ? Like done, thank you, thank you Anita sis. ಊಟ ಆಯ್ತಾ ಅಂತಂದ್ರೆ ಇನ್ನೂ ಇಲ್ಲ ಅನಿತಾ ಸಿಸ್ಟರ್. ಊಟ ನಿಮ್ದಾಯ್ತಾ ಅನಿತಾ ಸೀಸ್? ಏನು ಬಾಸ್, ಪಮ್ಮು ಕೋಟಿ ಬರಿತಾ ಇದ್ದೀರಾ ನಮ್ಮ ಲೈವಲ್ಲಿ? ಯಾರು ಪಮ್ಮು ಗೊತ್ತಾಗಲಿಲ್ಲ, ಹೇಳಿ. ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ ಅಂತ ಇದ್ದಾರೆ ನಮ್ಮ ಅನಿತಾ ಸೀಸ್. ನೋಡಿಪ್ಪ, ನಮ್ಮ ಅನಿತಾ ಡೈಲಿ ವ್ಲಾಗ್ಸ್ ಅವ್ರ ಚಾನಲ್ ಇದೆ, ದಯವಿಟ್ಟು ಎಲ್ಲ ಅವ್ರ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. Hi Suchi sis, sorry sis, ಆ ಲೈವು ಸ್ಟ್ರಕ್ ಆಗೋಯ್ತು ಮೆಸೇಜು, ಅದಕ್ಕೆ ಹೊಸ ಲೈವ್ ಸ್ಟಾರ್ಟ್ ಮಾಡಿದೆ. Thank you, thank you for coming. Boss please connect ಅಂತ ಇದ್ದಾರೆ ನಮ್ಮ ಸುಚಿ ಸಿಸ್ಸು. ನೋಡಿ ಬಾಸ್, ಕನೆಕ್ಟ್ ಆಗದಿದ್ರೆ ಆಗಿ ಅವ್ರಿಗೂ. ಸೋಜುಗಾರ ಸೋಜು ಮಲ್ಲಿಗೆ, ಮಾದೇವ ನಿನ್ನ ಮಂಡೆ ಮ್ಯಾಗೆ ದುಂಡು ಮಲ್ಲಿಗೆ. Super super Anita sis, super song. ಅಯ್ಯೋ ಕುಳ್ಳಿ, ನೀನು ಶಮ್ಮು ಅಲ್ಲ ಪಮ್ಮು ಅದು. ಹಾಂ, ಪಮ್ಮುನೇ ಅಂದಿದ್ದು ನಾನು, ಪಮ್ಮು ಅಂತ ಹೇಳಿದ್ನಲ್ಲ. ಸುಚಿ ಸೀಸ್, ನ್ಯೂ ಮೆಂಬರ್ಸ್ ಕನೆಕ್ಟ್ ಆಗಿ ರಿಟರ್ನ್ ಕೊಡ್ತೀನಿ ಅಂತ ಇದ್ದಾರೆ. ನೋಡಿ, ನಮ್ಮ ಸುಚಿ ಸೀಸ್ಗೆ ಯಾರ್ಯಾರು ಇದ್ದೀರಾ ಕನೆಕ್ಟ್ ಆಗಿ. ಅನಿತಾ ಸಿ ಲೈವ್ ಬಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ಲೈವ್ ಬಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಅಂತ ಇದ್ದಾರೆ ನಮ್ಮ ಅನಿತಾ ಸೀಸ್. ಅದೇ ಯಾರು ಬಾಸ್ ಪಮ್ಮು? ಆಹಾ ಹಾ ಹಾ, ಪಮ್ಮು ನನ್ನ ತಮ್ಮ. ಅಬ್ಬಬ್ಬಬ್ಬ, ಯಾರಿಗಪ್ಪ ದಾಸವಾಳ ಹೂ ಇಡ್ತಾ ಇದ್ದೀರಾ ಕಿವಿಗೆ? ನನಗಂತೂ ಕಿವಿಲಿ ದಾಸವಾಳ ಹೂವು ಇಲ್ಲ, ನನ್ನ ಕಿವಿ ಚುಚ್ಕೊಬಿಟ್ಟಿದ್ದೀನಿ ಆಗಲೇ.
ನಿಜ ಹೇಳಿ ಯಾರು ಅಂತ. ಅನಿತಾ ಸಿಸ್, ಶ್ರೀ ಕೃಷ್ಣ ಕೃಷ್ಣ ಹರೇ ಜೈ ಜೈ ರಾಮ ಕೃಷ್ಣ ಕೃಷ್ಣ ಅಂತ ಇದ್ದಾರೆ ನಮ್ಮ ಅನಿತಾ ಸಿಸ್. ಸುಚಿ ಸಿಸ್, ತೇಜ್.